Hi friends, welcome to Bharathi beautician channel. ಮೊದಲಿಗೆ ಒಂದು ಬೌಲ್ ತೊಗೊಂಡು ಅರ್ಧ ನಿಂಬೆಹಣ್ಣು ತೊಗೊಳ್ಳಿ, ಅರ್ಧ ನಿಂಬೆಹಣ್ಣು ತೊಗೊಳ್ಳಿ ಸಾಕು. ಅರ್ಧ ನಿಂಬೆಹಣ್ಣು ಜ್ಯೂಸನ್ನ ನೀಟಾಗಿ ಹಿಂಡ್ಕೊಳ್ಳಿ, ಒಂಚೂರು ಕೂಡ ಬಿಡದಿರ ಹಿಂಡ್ಕೊಳ್ಳಿ. ಬೌಲಲ್ಲಿ ಹಾಕ್ಕೊಳ್ಳಿ ನಿಂಬೆಹಣ್ಣು ಜ್ಯೂಸು. ಹಾಗೆ ಉಪ್ಪಿನ ಪುಡಿ ಹಾಕ್ಕೊಳ್ಳಿ, ಒಂದು ಕಾಲು ಟೀ ಸ್ಪೂನ್ ಹಾಕ್ಕೊಳ್ಳಿ. ಹಾಗೆ ಅಡುಗೆ ಸೋಡಾ, ಮನೇಲಿ ಅಡುಗೆಗೆ ಯೂಸ್ ಮಾಡ್ತೀವಲ್ಲ ಅದು ಕೂಡ ಅಷ್ಟೇ, ಒಂದು ಅರ್ಧ ಟೀ ಸ್ಪೂನ್ ಹಾಕ್ಕೊಳ್ಳಿ ಅಡುಗೆ ಸೋಡಾ. ಹಾಗೆ ಪೇಸ್ಟು, ನೆಕ್ಸ್ಟ್ ಪೇಸ್ಟು ಮನೇಲಿ ಯಾವ ಪೇಸ್ಟ್ ಯೂಸ್ ಮಾಡ್ತೀರೋ ಅದು ನಡೆಯುತ್ತೆ, ಅದು ಕೂಡ ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ಳಿ. ನಿಂಬೆಹಣ್ಣು ರಸ, ಹಾಗೆ ಉಪ್ಪು, ಅಡುಗೆ ಸೋಡಾ, ಪೇಸ್ಟು, ಇದು ನಾಲ್ಕೇ ಐಟಮು. ಬೇಕಂದರೆ ಅರಿಶಿನ ಹಾಕೋಬೋದು, ಆಪ್ಷನಲ್ಲಿ ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಚೆನ್ನಾಗಿ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಹಾಗೆ ಇದಿದೆಯಲ್ಲ ನಿಂಬೆಹಣ್ಣು ಸಿಪ್ಪೆ, ಅದನ್ನು ಕೂಡ ಇಟ್ಕೋಬೇಕು, ಅದರಿಂದನೇ ನಾವು ಮಸಾಜ್ ಮಾಡೋದು ಕಾಲಿಗೆ. ಸೊ ಅದನ್ನು ಇಟ್ಕೊಳ್ಳಿ. ಹಾಗೇ ಇವಾಗ ನಾನು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ, ನೋಡ್ಕೊಳ್ಳಿ. ನೋಡಿ, ಪೇಸ್ಟ್ ರೆಡಿ ಇದೆ. ನಾನು ಮಸಾಜ್ ಸ್ಟಾರ್ಟ್ ಮಾಡ್ತೀನಿ ಕಾಲಿಗೆ. ಇದು ಕಾಲಿಗೆ ಮಾತ್ರ ಅಲ್ಲ, ಕೈ ಕಾಲು ಹಾಗೆ ನೆಕ್ ಸುತ್ತ ಕಪ್ಪಗಿರುತ್ತಲ್ಲ, ಕುತ್ತಿಗೆ ಸುತ್ತ, ಅಲ್ಲಿ ಕೂಡ ಯೂಸ್ ಮಾಡ್ಬೋದು. ಮುಖಕ್ಕೆ ಮಾತ್ರ ಹಾಕೋಬೇಡಿ. ಸೊ ಚೆನ್ನಾಗಿ ಮೆಸ್ ಮಸಾಜ್ ಮಾಡಬೇಕು. ಆ ನಿಂಬೆಹಣ್ಣು ಸಿಪ್ಪೆ ಇದೆಯಲ್ಲ ಅದರಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ಮಸಾಜ್ ಮಾಡಿ. ಫೇಸ್ಗೆ ಹಾಕ್ಕೂಡ್ದು, ಇದು ಕಾಲಿಗೆ ಹಾಗೆ ಕೈಯಲ್ಲಿರೋ ಟ್ಯಾನು, ಕಾಲಲ್ಲಿರೋ ಟ್ಯಾನು, ಹಾಗೆ ಕುತ್ತಿಗೆಯಲ್ಲಿರೋ ಟ್ಯಾನ್ ಕೂಡ ನೀಟಾಗಿ ಹೋಗುತ್ತೆ. ನಿಮಗೆ ಬಿಡುವಿದ್ರೆ ವೀಕ್ಲಿ ಒನ್ಸ್ ಮಾಡಿಕೊಂಡ್ರೆ ಸಾಕು, ನಿಮ್ಮ ಕೈ ಕಾಲುಗಳು ಹಾಗೆ ಕುತ್ತಿಗೆ ಸಿಕ್ಕಾಪಟ್ಟೆ ನೀಟಾಗಿರುತ್ತೆ. ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು ಒಂದು ಐದರಿಂದ ಹತ್ತು ನಿಮಿಷ. ನೋಡಿ, ನಾನು ಚೆನ್ನಾಗಿ ಮಸಾಜ್ ಮಾಡ್ತಾಯಿದ್ದೀನಿ. ಐದರಿಂದ ಹತ್ತು ನಿಮಿಷ ಮಸಾಜ್ ಮಾಡ್ಕೋಬೇಕು, ನೀಟಾಗಿ ಮಾಡ್ಕೊಳ್ಳಿ. ನೋಡಿ, ನೀಟಾಗಿ ಮಸಾಜ್ ಮಾಡ್ಕೊಂಡಿದ್ದೀನಿ. ಎಲ್ಲನೂ ಖಾಲಿ ಆಗಿದೆ, ಬೌಲಲ್ಲಿ ಇದೆ ಇದೆಲ್ಲ ಐಟಮ್ಸು. ಹತ್ತು ನಿಮಿಷ ಮಸಾಜ್ ಮಾಡಿದ್ದೀನಿ. ನಿಧಾನವಾಗಿ ನೀಟಾಗಿ ಮಸಾಜ್ ಮಾಡ್ಕೋಬೇಕು. ಕಂಪ್ಲೀಟ್ ಟ್ಯಾನ್ ರಿಮೂವ್ ಆಗುತ್ತೆ. ಕುತ್ತಿಗೆಯಲ್ಲಿ ಸಿಕ್ಕಾಪಟ್ಟೆ ಬ್ಲ್ಯಾಕ್ ಇರುತ್ತೆ ನೋಡಿ, ಅವ್ರಿಗೂ ಕೂಡ ಒಳ್ಳೆ ರಿಸಲ್ಟ್ ಇದೆ. ಫಸ್ಟ್ ಟೈಮ್ಗೆ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಕ್ಕುತ್ತೆ, ಟ್ರೈ ಮಾಡಿ ನೋಡಿ. ಇದಾದ ನಂತರ ಹತ್ತು ನಿಮಿಷ ಹಾಗೆ ಡ್ರೈ ಆಗ್ಲಿಕ್ಕೆ ಬಿಡೋಣ. ಇದನ್ನೇ ಡ್ರೈ ಆಗ್ಲಿಕ್ಕೆ ಬಿಡ್ತೀನಿ ನಾನು ಟೆನ್ ಮಿನಿಟ್ಸು. ನೋಡಿ, ನೀಟಾಗಿ ಡ್ರೈ ಆಗಿದೆ. ನಾನು ರಿಮೂವ್ ಮಾಡ್ತಾಯಿದ್ದೀನಿ. ಹತ್ತು ನಿಮಿಷ ಬಿಟ್ಟೆ, ಹತ್ತು ನಿಮಿಷ ಮಸಾಜ್ ಮಾಡಿದೆ, ಹಾಗೆ ಹತ್ತು ನಿಮಿಷ ಡ್ರೈ ಆಗ್ಲಿಕ್ಕೆ ಬಿಟ್ಟೆ. ನೀಟಾಗಿ ಡ್ರೈ ಆಗಿದೆ. ಕ್ಲೀನಾಗಿ ಕ್ಲೀನ್ ಮಾಡ್ಕೊಳ್ಳೋಣ, ಸ್ವಲ್ಪ ಗಟ್ಟಿಯಾಗಿ ಅಂಟ್ಕೊಂಡಿರುತ್ತೆ. ಕ್ಲೀನಾಗಿ ಕ್ಲೀನ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಫ್ರೆಶ್ ಆಗಿದೆ. ತುಂಬ ಒಳ್ಳೆ ರಿಸಲ್ಟ್ ಇದೆ ಫ್ರೆಂಡ್ಸ್. ಯಾರಿಗೆಲ್ಲ ಕೈ ಕಾಲು ಕುತ್ತಿಗೆ ತುಂಬ ಕಪ್ಪಗಿದೆ ಅವರು ಆರಾಮಾಗಿ ವಾರಕ್ಕೆ ಒಂದು ಸಾರಿ ಇದನ್ನು ಮಾಡಿಕೊಂಡ್ರೆ ತುಂಬ ನೀಟಾಗಿ ಫ್ರೆಶ್ ಆಗಿರುತ್ತೆ, ಹಾಗೆ ಬೆಳ್ಳಗೆ ಕೂಡ ಆಗುತ್ತೆ, ಹಳೆ ಟ್ಯಾನ್ಗಳೆಲ್ಲ ಹೊರಟೋಗುತ್ತೆ. ಸೊ ನೋಡಿ, ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ ನಾನು. ತುಂಬ ಫ್ರೆಶ್ ಆಗಿದೆ.
ನೋಡಿ, ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಕಂಪ್ಲೀಟ್ ನೀರು ತೆಗೀರಿ, ಟವಲಿಂದ ಸ್ವಲ್ಪ ಒತ್ತಿ ಒತ್ತಿ ನೀಟಾಗಿ ನೀರನ್ನು ತೆಗೀರಿ. ನೋಡಿ, ತುಂಬ ಬೆಳ್ಳಗಾಗಿದೆ, ಫ್ರೆಶ್ ಆಗಿದೆ. ಸೊ ಕೆಲವ್ರಿಗೆ ಸಿಕ್ಕಾಪಟ್ಟೆ ಬೆರಳತ್ರ ಎಲ್ಲ ಸಿಕ್ಕಾಪಟ್ಟೆ ಕಪ್ಪಗಿರುತ್ತೆ. ಹಾಗೆ ಕೈಗೆ ಕೂಡ ನೀವು ಯೂಸ್ ಮಾಡ್ಬೋದು. ಕೈಗೆ, ಕಾಲಿಗೆ, ನೆಕ್ಕಿಗೆ ಮಾತ್ರ ಯೂಸ್ ಮಾಡಿ, ಫೇಸಿಗೆ ಬೇಡ. ಸೊ ನೋಡಿ, ತುಂಬ ನೀಟಾಗಿ ಕ್ಲಿಯರ್ ಆಗಿದೆ, ತುಂಬ ಫ್ರೆಶ್ ಆಗಿದೆ, ಕಂಪ್ಲೀಟ್ ಟ್ಯಾನ್ ರಿಮೂವ್ ಆಗಿದೆ. ನೋಡಿ, ಲಾಸ್ಟಿಗೆ ಸ್ವಲ್ಪ ಬಾಡಿ ಲೋಷನ್ ತೊಗೊಂಡು ಕಾಲಿಗೆಲ್ಲ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಯಾವುದಾದ್ರೂ ಬಾಡಿ ಲೋಷನ್. ಯಾರಿಗೆಲ್ಲ ಕುತ್ತಿಗೆ, ಕೈ, ಕಾಲು ಕಪ್ಪಗಿದೆಯೋ ಅವರೆಲ್ಲ ಆರಾಮಾಗಿ ಮಾಡ್ಕೊಳ್ಳಿ ವಾರಕ್ಕೊಮ್ಮೆ, ತುಂಬ ನೀಟಾಗಿರುತ್ತೆ. Thank you friends.